ನಮಸ್ಕಾರ ಸ್ನೇಹಿತರೆ, ನೀವು ನೋಡಿರ್ತೀರಿ ಸೋಷಿಯಲ್ ಮೀಡಿಯಾದಲ್ಲಿ ಅದು ಗೋಲ್ಡ್ ಸುರೇಶ್ ಇವರ ಆಸ್ತಿ ಎಷ್ಟು, ಇವರ ಏನು ಸಾಲಿ ಓದಿದಾರು, ಇವರ ಊರವರು, ಇವರು ಎಷ್ಟು ಬೆಂಗಳೂರಿಗೆ ಹೋದರು. ಈ ವಿಡಿಯೋದಾಗ ಎಲ್ಲ ಮಾಹಿತಿ ಇರ್ತೈತಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಪೂರ್ತಿವರೆಗೆ ನೋಡ್ರಿ. ಸ್ನೇಹಿತರೆ, ಗೋಲ್ಡ್ ಸುರೇಶ್ ಅವರ ಊರು ಬಂದ್ಬಿಟ್ಟು ಜಿಲ್ಲೆ ಬೆಳಗಾವಿ, ತಾಲೂಕು ಅಥಣಿ, ಊರು ಬಂದ್ಬಿಟ್ಟು ಪಾರ್ಥನಹಳ್ಳಿ. ಇವರು ಕಲ್ತಿರೋ ಶಾಲೆ ಸೆಕೆಂಡ್ ಇಯರು ಶಾಲೆಯಾಗಿದೆ. ಇವರು ಕಲ್ತಿದ್ದು ಅಥಣಿಯಲ್ಲಿ. ಇವರು 12 ವರ್ಷಕ್ಕೇ ಬೆಂಗಳೂರು ಹೋದರು. ಇವರ ಕನಸಂತ ಇದ್ದದ್ದು ಜೀವನದಲ್ಲಿ ನಾನು ಏನಾರ ಒಂದು ದೊಡ್ಡ ಮಟ್ಟಿಗೆ ಆಗಬೇಕಂತ ಕನಸಲ್ಲಿ ಏನೋ ಒಂದು ಇತ್ತು. ಅದಕ್ಕಾಗಿ ಈಗ 3 ಕೆಜಿ ಅಟ್ಟ ಗೋಲ್ಡಲ್ಲಿ ಹಾಕೋತಾರೆ ಕೊರಳಲ್ಲಿ. ಸ್ನೇಹಿತರೆ, ಇವರ ಜಮೀನು 7 ಎಕರೆ ತೋಟ ಇದೆ. 4 ಮಂದಿ ಅಣ್ಣ ತಮ್ಮರು, ಕೆಲವರು ವ್ಯವಸಾಯ ಮಾಡ್ತಾರೋ. ಈಗ ತುಂಬಾ ಸೋಷಿಯಲ್ ಮೀಡಿಯಲ್ಲಿ ವೈರಲ್ ಆಗ್ತಾ ಇರುವ ಗೋಲ್ಡ್ ಸುರೇಶಿ. ಇವ್ರಿಗೆ ಗೋಲ್ಡ್ ಅಂದರೆ ತುಂಬಾ ಇಷ್ಟ ಅಂತ. ಅದಕ್ಕೆ ಸ್ನೇಹಿತರೆ, ಬರೀ ಗೋಲ್ಡ್ದಲ್ಲಿ ಒಂದು ಅಂಗಿನೂ ಮಾಡಿಸ್ತೀವಂತ ಹೇಳಿದರು. ಗೋಲ್ಡ್ ಅಂದರೆ ತುಂಬ ಇಷ್ಟ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ತೀರಿ. ಇವರಿಗೆ ಬಿಗ್ ಬಾಸ್ಗೆ ಈಗ ಹೋಗಿದರು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ನೀವು ಇನ್ನೊಂಥರ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು.